ವೀಕ್ಷಕರೇ, ನೋಡ್ತಾ ನೋಡ್ತಾ ಜಾತ್ರೆಗಳ ಮತ್ತು ಹಬ್ಬಗಳ ಒಂದು ಸೀಸನ್ ಬಂದೇ ಬಿಡ್ತು. ಹಾಗೆ ಕೂಡ ಇನ್ನು ಸ್ವಲ್ಪ ದಿನಗಳಲ್ಲಿ ಬಕ್ರೀದ್ ಹಬ್ಬನೂ ಬಂದೇ ಬಿಡುತ್ತೆ. ಸೊ ಹಾಗಾಗಿ ಜನರು ಟಗರುಗಳನ್ನು ತರಲಿಕ್ಕೆ ಅಥವಾ ಟಗರುಗಳನ್ನು ಪರ್ಚೇಸ್ ಮಾಡಲಿಕ್ಕೆ, ಕುರಿಗಳನ್ನು ತರಲಿಕ್ಕೆ ಕೆಲವೊಬ್ರು ಹಳ್ಳಿಗೆ ಹೋಗ್ತಾರೆ, ಕೆಲವೊಬ್ರು ಮಾರ್ಕೆಟಿಗೆ ಹೋಗಿ ಟಗರುಗಳನ್ನು ತರ್ತಾರೆ, ಕೆಲವೊಬ್ರು ಫಾರ್ಮಿಗೆ ಹೋಗಿ ಟಗರುಗಳನ್ನು ತರ್ತಾರೆ. ಸೊ ಹಾಗಾಗಿ ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿಯಾಗಿ ಟಗರುಗಳನ್ನ ಪರ್ಚೇಸ್ ಮಾಡ್ತಾರೆ ಹಬ್ಬಗಳಿಗಾಗ್ಲಿ ಅಥವಾ ಜಾತ್ರೆಗಳಿಗಾಗ್ಲಿ. ಸೊ ಹಾಗಾಗಿ ನಮ್ಮ ಹಳೆಯ ಸಂಚಿಕೆಗಳಲ್ಲಿ ನಾವು ಒಂದೆರಡು ಮೂರು ಟಗರುಗಳ ಫಾರ್ಮ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಸೊ ಹಾಗಾಗಿ ಇನ್ನೇನು ಹಬ್ಬಗಳ ಒಂದು ಸೀಸನ್ ಬಂದೇ ಬಿಡ್ತು. ಹಾಗಾಗಿ ನಮ್ಮ ಊರಿನಲ್ಲಿ ಒಬ್ಬರು ಅವರ ಮನೆಯ ಒಂದು ಚಿಕ್ಕ ಒಂದು ಜಾಗದಲ್ಲಿ, ಚಿಕ್ಕದಿದೆ ಜಾಗ, ಆ ಒಂದು ಚಿಕ್ಕ ಜಾಗದಲ್ಲಿ ಅವರು ಒಂದು ಒಳ್ಳೆ ಒಂದು ಟಗರುಗಳನ್ನ ಸಾಕೊಂಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಾಗಿ ಒಂದು ಚಿಕ್ಕ ಫಾರ್ಮ್ ಅವರು ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ತೋರಿಸ್ಲಿಕ್ಕೆ ನಾವು ಇವತ್ತಿನ ಒಂದು ಸಂಚಿಕೆ ಮಾಡ್ತಾ ಇದ್ದೇವೆ. ಏನು ಅವ್ರ ಹೆಸರು? ಫರ್ಹಾನ್.
ಫರ್ಹಾನ್.
ಫರ್ಹಾನ್ ಅವರೇ ಬನ್ನಿ ಬನ್ನಿ. ಇವರೇ ಫರ್ಹಾನ್ ಅವರು. ಸ್ವಾಗತ ಸರ್ ನಿಮಗೆ. ವೀಕ್ಷಕರೇ, ನಿಮಗೂ ಕೂಡ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಈ ಸಂಚಿಕೆಗೆ. ನೋಡಿ, ಒಂದ್ಸಲ ಇವ್ರ ಫಾರ್ಮ್ ತೋರಿಸ್ಬಿಡಿ. ನೋಡಿ, ಕುರಿಗಳೆಲ್ಲ ಕುತ್ಕೊಂಡಿದ್ದಾವೆ, ಟಗರುಗಳು. ಒಂದ್ಸಲ ತೋರಿಸಿ. ಮನೆ ಹಿಂದ್ಗಡೆ ನೋಡಿದ್ರೆ ವೀಕ್ಷಕರೇ, ನೀವು ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಬೇಕಪ್ಪ, ಆ ರೀತಿಯಾದಂತ ಒಂದು ಚಿಕ್ಕ ಒಂದು ಜಾಗ ಇದೆ ಇಲ್ಲಿ.
ಹಾಂ
ಆದ್ರೆ ಇದೊಂದು ಚಿಕ್ಕ ಜಾಗದಲ್ಲಿ ತುಂಬಾ ಚೆನ್ನಾಗಿ ನಿರ್ಮಿಸಿದ್ದಾರೆ ನೋಡ್ರಿ ಅವರು, ಸಖತ್ತಾಗಿ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳ್ತೇನೆ ಅದಕ್ಕೆ ಖರ್ಚು ವೆಚ್ಚ ಅವ್ರಿಗೆ ಎಷ್ಟಾಯ್ತು, ಮತ್ತೆ ಯಾವ ರೀತಿಯಾಗಿ ಅವರು ಶೆಡ್ ನಿರ್ಮಾಣ ಮಾಡಿದ್ದಾರೆ, ಅವರು ಟಗರುಗಳಿಗೆ ಏನನ್ನ ಫುಡ್ ಹಾಕ್ತಾರೆ, ಮತ್ತೆ ಏನು ಔಷಧಿನ ಅದಕ್ಕೆ ನೀಡ್ತಾರೆ, ಅದೆಲ್ಲರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ.
ಊಟ ಊಟ ಏ ಊಟ
ಫರಾನ್ ಅವರೇ ಬನ್ನಿ.
ಹಾಂ ಒಂದು
ನೋಡಿ, ಇವರೇ ಫರಾನ್ ಅವರು ಅಂತ ಹೇಳಿ. ಇವರು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ದಾರೆ ವೀಕ್ಷಕರೇ. ಇವರು ಮೆಕ್ಯಾನಿಕಲ್ ಡಿಪ್ಲೊಮಾ ಮಾಡಿದ್ದಾರೆ. ಹಾಗೆ ಕೂಡ KEB ಅಲ್ಲಿ ಫೀಲ್ಡ್ ಇಂಜಿನಿಯರ್ ಆಗಿ ಅವರು ವರ್ಕ್ ಮಾಡ್ತಿದ್ದಾರೆ.
PPT
ಹಾಗೆ KPTCL ಅಲ್ಲಿ ಫೀಲ್ಡ್ ಇಂಜಿನಿಯರ್ ಆಗಿ ಅವರು ವರ್ಕ್ ಮಾಡ್ತಿದ್ದಾರಂತೆ. ಅವರೇ ಇವರ ಒಂದು ಮನೆ ಹಿತ್ತಲಲ್ಲಿ ಟಗರುಗಳನ್ನ ಸಾಕೊಂಡಿದ್ದಾರೆ. ಸರ್, ಇದು ಎಷ್ಟು ದೊಡ್ಡ ಜಾಗದಲ್ಲಿ ಇದೆ ನೀವು ಇದನ್ನ ಮಾಡಿದ್ದಾರೆ?
15 15 ಸೈಜ್ ಸರ್ ಇದು.
15 ಅಡಿ ಉದ್ದ, 15 ಅಡಿ ಅಗಲನಾ?
15 ಅಡಿ ಅಗಲ, 15 ಅಡಿ ಉದ್ದ.
ಹೌದಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಇದು ಪೂರ್ತಿ ಶೆಡ್ ಇರೋದು 15 15ರಲ್ಲಿ.
ಹಾ
ನಾನೀಗ ಕುರಿಗಳಿಗೆ ಕಟ್ಟಲಿಕ್ಕೆ ಮಾಡಿರ್ತಕ್ಕಂಥ ಜಾಗ ಏನಿದೆಯಲ್ಲ, ಇದು ಬರೀ 13 ಫೂಟು ಉದ್ದ ಇದೆ ಹಿಂಗೆ ಎರಡು ಕಡೆನೂ.
ಹಾ ಹಾ ಹಾ
ಅಗಲಕ್ಕೆ ಒಂದು ಸೈಡು 4 ಫೂಟು, ಒಂದು ಸೈಡ್ 4 ಫೂಟ್ ಅಷ್ಟೇ ನಾನು ಕುರಿಗೆ ಇಟ್ಕೊಂಡಿರೋದು. 1 ಫೂಟ್ ಇದೇನಿದೆಯಲ್ಲ, ಇದು ಕುರಿಗಳಿಗೆ ನಾವು ಟ್ರೇ ಇಟ್ಕೊಳ್ಳಿಕ್ಕೆ ಮಾಡ್ಕೊಂಡಿರೋದು.
ನೋಡಿ, ಒಳ್ಳೆ ಒಂದು ಮಾಹಿತಿ ಹೇಳಿದ್ದಾರೆ.
ಟೋಟಲ್ 5 ಫೂಟು.
ನೋಡಿ, ಇಲ್ಲಿಂದ ಇಲ್ಲಿವರೆಗೆಲ್ಲ ನೋಡಿ ವೀಕ್ಷಕರೇ, ಇಲ್ಲಿಂದ ಇಲ್ಲಿವರೆಗೆ ಒಂದೊಂದು ಪ್ಲಾಟ್ಫಾರ್ಮು 5 ಅಡಿ ಇದೆ ಅಂತೆ.
ಹಾಂ, ಅಲ್ಲಿವರೆಗೆ
ಹಾಗೆ ಕೂಡ ಕುರಿಗಳನ್ನ ಕಟ್ಟಲಿಕ್ಕೆ ಇಲ್ಲಿಂದ ಇಲ್ಲಿಗೆ 4 ಅಡಿ ಇದೆ ಅಂತೆ.
4 ಅಡಿ ಸರ್.
ಮತ್ತೆ ಇಲ್ಲಿಂದ ಇಲ್ಲಿಗೆ 1 ಅಡಿಯಷ್ಟು ಅವರು ಇದು ಮಾಡ್ಕೊಂಡಿದ್ದಾರೆ.
ಒಂದು ಅಡಿಯಲ್ಲಿ ನಾವು ಕುರಿಗೆ ಹೊಟ್ಟನ್ನು ಹಾಕ್ಲಿಕ್ಕೆ ಇದೆಲ್ಲ ಏನಿರುತ್ತಲ್ಲ ಸರ್, ಅದಕ್ಕೋಸ್ಕರ ಮಾಡ್ಕೊಂಡಿರೋದು.
ಹೌದಾ? ಟೋಟಲ್ ಇದು 5 ಅಡಿ ಉದ್ದ ಆಯ್ತು. ಮತ್ತೆ ಇದೆಷ್ಟು ಉದ್ದ ಇದೆ ಇಲ್ಲಿಂದ ಅಲ್ಲಿ ಲಾಸ್ಟಿಗೆ?
13 ಅಡಿ ಇದೆ ಸರ್, 13 ಅಡಿ ಇದೆ ಸರ್, 13 ಅಡಿ.
13 ಅಡಿ. 13 ಅಡಿಯಲ್ಲಿ ಎಷ್ಟು ಕುರಿಗಳನ್ನು ಸಾಕೊಂಡಿದ್ದೀರಿ ನೀವು?
ಐದು ಕುರಿಗಳನ್ನು ಸರ್.
ಅಂದ್ರೆ ಒಂದ್ ಸೈಡ್ ಇದು, ಒಂದ್ ಸೈಡ್ ಇದು.
ಅಂದರೆ ಒಂದು ಸೈಡ್ 5. ಹಾಂ ಸರ್.
ಅಂದ್ರೆ ಒಂದೊಂದು ಕುರಿ ಮಧ್ಯೆ ಎಷ್ಟೆಷ್ಟು ಇದು ಮಾಡಿದ್ರಿ ನೀವು?
2.5 ಫುಟ್ ಗ್ಯಾಪ್ ಇದೆ ಸರ್.
2.5 ಫೂಟಲ್ಲಿ ಒಂದೊಂದು ಕುರಿಗೆ ಇದು ಮಾಡಿದ್ದೀರಾ?
2.5 ಫುಟ್. ಹಾಂ.
ಸರಿ ಸರಿ ಸರಿ. ಇದೊಂದ್ಸಲ ಕರೆಕ್ಟ್
ಪರ್ಫೆಕ್ಟ್ ಎಷ್ಟು ಜಾಗ ಬೇಕು ಅಷ್ಟನ್ನ ಇಟ್ಟು
ಹಾಂ,
ಅಳತೆ ಮಾಡಿ ಮಾಡಿದ್ದೀರಾ?
ಅವರು ಜಾಗನ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಹಾಂ,
ಕೂರಿಗೆ ಅದಕ್ಕೆ ಟಗರುಗಳಿಗೆ ಕುತ್ಕೊಳ್ಳಿಕ್ಕೆ ಮತ್ತು ಏಳಲಿಕ್ಕೆ ಅನುಕೂಲ ಆಗೋ ರೀತಿನೇ ನಾವು ಇದನ್ನ ಎಲ್ಲ ಮೊದಲೇ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿರೋದಾಗಿದೆ ಸರ್ ಇದು.
ಇದೆಲ್ಲ ಫೈಬರ್ ಟಬ್ಸ್ ಅಲ್ಲ?
ಹಾಂ, ಫೈಬರ್ ಸರ್ ಇದು. ಅಂದರೆ ಕಾಸ್ಟು ಸ್ವಲ್ಪ ಕಡಿಮೆ ಆಗಲಿ ಅಂತ.
ಫೈಬರ್ ಟಬ್.
ಈಗ ಒಂದು PVC ನಾವು ಈಗ 1 ಫುಟ್ ಪೈಪ್ ತೊಗೊಳ್ಳಿಕ್ಕೆ ಹೋದರೆ 12,000 ರೂಪಾಯಿ ಇದೆ ಸರ್, ಒಂದು ಲೆಂತು 20 ಫುಟ್ ಲೆಂತ್ಗೆ. ನಾವೀಗ ಅದನ್ನು ಎರಡು ಕಡೆ ಕಟ್ ಮಾಡಿ ಹಾಕಿದ್ರು ಸಹಿತ ನಮಗೆ ಕಾಸ್ಟ್ ಭಾಳ ಆಗ್ತದೆ. ನನಗೆ ಇದು 2,000 ರೂಪಾಯಿದಲ್ಲಿ 10 ಕುರಿಗೂ ಆಗಿಬಿಡ್ತು ಈಗ ಇದು. ಈ ಥರ ಟಬ್ 10 ಕುರಿಗೂ ನಾನು ಟಬ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಸರ್.
2,000 ರೂಪಾಯಿದಲ್ಲಿ 10 ಕುರಿಗಳಿಗೆ ನೀವು ಇನ್ವೆಸ್ಟ್ ಮಾಡಿಬಿಟ್ರಿ. ನೋಡಿ ವೀಕ್ಷಕರು, ಇವ್ರು ಯಾವ ರೀತಿಯಾಗಿ ಇದನ್ನು ಮಾಡಿದ್ದಾರೆ ನೋಡಿ. ನೋಡಿ, ಇದೆಲ್ಲ ಯಾವ ರೀತಿ ಕಟ್ಟಿದ್ದಾರೆ ಅವರು.
ಇದು ನೀವೇ ಮಾಡಿದಾ ಖುದ್ದಾಗಿ?
ಸ್ವಂತ ನಾವೇ ಮಾಡಿರೋದು ಸರ್ ಇದು.
ನೀವೇ ಮಾಡಿದ್ದು ಒಬ್ಬರೇ?
ಅಂದರೆ ಫಸ್ಟು ನಾವು ಇಲ್ಲಿ ಇದು ಆ್ಯಕ್ಚುಲಿ ಇದನ್ನು ನೆಲದ ಮೇಲೆ ಮಾಡಬೇಕು ಅಂತ ಈ ಥರ ಮಾಡಿದ್ದಾಗಿತ್ತು ಇದು. ಆಮೇಲೆ ನಾವು ಒಂದ್ಸರಿ ಹಂಗೆ ಯೂಟ್ಯೂಬ್ನಲ್ಲಿ ನೋಡಿದಾಗ ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಇದರಲ್ಲಿ ಕೆಲಸ ಕಡಿಮೆ ಆಗ್ತದೆ, ಈ ಥರ ನಾವು ಮ್ಯಾಟನ್ನು ಎಲ್ಲ ಹಾಕಿದರೆ ಇದು ನಮಗೆ ಕೆಲಸ ಜಾಸ್ತಿ ಇರಲ್ಲ. ಆ ಕಾರಣಕ್ಕೋಸ್ಕರನೇ ಮತ್ತೆ ನಾನು ಸ್ವಲ್ಪ ಇದು ರಾಡ್ ಎಲ್ಲ ತೊಗೊಂಡ್ಬಿಟ್ಟು ಗುಜರಿಲಿ ಈ ಥರ ನಾನೊಂದು ಸಪೋರ್ಟ್ ಕೊಟ್ಟು ಈ ಥರ ಇದು ನಂದೇ ಓನ್ ಡಿಸೈನಲ್ಲೇ ನಾನು ಮಾಡ್ಕೊಂಡಿರೋದಾಗಿದೆ ಇದು. ಇದು ಬೇರೆ ಯಾರು ಇದಕ್ಕೆ ಇದನ್ನಿಲ್ಲ.
ನೋಡಿ ವೀಕ್ಷಕರೇ, ಗಾದೆ ಮಾತು ಇದೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳಿ. ಅದೇ ಉಪಾಯ ಒಂದಿದ್ರೆ ಸಾಕು, ಏನೆಲ್ಲ ಮಾಡ್ಕೊಳ್ಬಹುದು ಅನ್ನೋದು ಇದೇ ಒಂದು ಉದಾಹರಣೆ ನೋಡಿ. ಅವ್ರು ಯಾರ್ದು ಒಂದು ಹೆಲ್ಪ್ ತಗೊಂಡಿರಂತೆ, ಗುಜ್ರಿಯಲ್ಲಿಂದ ಇವೆಲ್ಲ ಐಟಮ್ಸ್ ಅವ್ರು ತಗೊಂಡಿದ್ದಾರಂತೆ. ನೋಡಿ, ಇದೊಂದು ಬೇರೆ ಥರದಿದೆ, ಇಲ್ಲೊಂದು ಬೇರೆ ಥರದಿದೆ. ಇದು ಬೇರೆ ಯಾವ್ದ್ರದ್ದು ಒಂದು ಮಟೀರಿಯಲ್ಲು, ಇದು ಬೇರೆ ಮಟೀರಿಯಲ್ಲು, ಇದು ಕೂಡ ಬೇರೆ ಮಟೀರಿಯಲ್ಲು, ಎಲ್ಲ ಬೇರೆ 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 ಐಟಮ್ಸ್ಗಳಿದ್ದಾವೆ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ.
ಬಟ್ ನನಗೆ ಅದು ಯಾವ್ದು ಎಲ್ಲಿ ಸೆಟ್ ಆಗ್ತದೆ ಆ ರೀತಿ ನಾ ಸೆಟ್ ಮಾಡ್ಕೊಳ್ಳಿಕ್ಕೋಸ್ಕರ, ಅಂದರೆ ಫ್ಲ್ಯಾಟ್ ಇರೋದೆಲ್ಲ ಇಲ್ಲಿ ಕುರಿಗಳಿಗೆ ಜಾಸ್ತಿ ಇದು ಆಗಲ್ಲ,
ನಿಮ್ದು ವರ್ಕೇ ಅದಲ್ಲ, ಫೀಲ್ಡ್ ಇಂಜಿನಿಯರ್.
ಹ್ಞೂ.
ಅದಕ್ಕೋಸ್ಕರ ನಾವು ಇದನ್ನ ಮಾಡ್ಕೊಂಡಿರೋದು ಸರ್. ಇದು
ನೋಡಿ ವೀಕ್ಷಕರು ಯಾವ ರೀತಿ ಮಾಡ್ಕೊಂಡಿದ್ದಾರೆ. ಈ ಮ್ಯಾಟ್ ಯಾವ್ದಿದು? ನಾ ಇದೇ ಫಸ್ಟ್ ನೋಡ್ತಾ ಇರೋದು.
ಇದು ಫೈಬರ್ ಮ್ಯಾಟ್ ಸರ್, ಇದು ಫೈಬರ್ ಮ್ಯಾಟ್ ಸರ್ ಇದು. ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದು, ಇದು ಸ್ವಲ್ಪ ಮೀಡಿಯಮ್ ಇದು.
ಹೌದಾ?
ಆ್ಯಕ್ಚುಲಿ ಈ ಥರದ ಕ್ವಾಲಿಟಿ ತೊಗೊಂಡ್ರೆ ಒಳ್ಳೆಯದು.
ಅದಕ್ಕೆ ಎಂತ ಮ್ಯಾಟ್ ಅಂತ ಹೇಳ್ತಾರೆ?
ಇದು ಶೀಪ್ ಮ್ಯಾಟ್ ಅಂತಲೇ ಹೇಳ್ತಾರೆ, sheep Farming mat ಅಂತಲೇ ಹೇಳೋದು ಸರ್ ಇದು.
sheep mat ಅಂತಾನೆ ಹೇಳ್ತಾರೆ. Sheep Farming mat.
ಹಾಂ,
ಇದು ಎಷ್ಟು, ಹೇಗೆ ಅದು ರೇಟು? ಯಾವ ರೇಟಲ್ಲಿ ಸಿಗುತ್ತೆ?
ಇದು 2 2ರ ಸೈಜಿಂದ ಸರ್ ಇದು 540 ರೂಪಾಯಿನೋ ಇದೆ ಇದು.
ಇದು ಎರಡು ಎರಡು ಆಯ್ತು, ಇದು ಒಂದು ಎರಡು ಅಲ್ಲ?
ಇಲ್ಲ, ಆ್ಯಕ್ಚುಲಿ ಇದು ನಾನು ಕಟ್ ಮಾಡಿ ಹಾಕಿರೋದು ಇಲ್ಲಿ 2 2 ಸೈಜಿಂದ ಇರುತ್ತೆ ಅದು.
ಹೌದಾ? ಹಾಂ, ಇಲ್ಲಿದೆ ನೋಡಿ, ಒಂದು ಫ್ಲೋರಿಗೆ ಹಾಕೋ ಟೈಲ್ಸ್ ಥರ ಇದೆ ಇದು. ಎರಡು ಎರಡು.
ಇದು 20 ವರ್ಷ ವಾರಂಟಿನೂ ಬರುತ್ತೆ ಸರ್ ಇದು.
ಇದು ತೆಗಿಲಿಕ್ಕೂ ಆಗುತ್ತೆ. 20 ವರ್ಷ ವಾರಂಟಿ ಬರುತ್ತಾ?
20 ವರ್ಷ ವಾರಂಟಿ ಇರುತ್ತೆ, ಏನಾಗಲ್ಲ ಇದು.
ಹಾಂ. ಇದು ಎಲ್ಲಿಂದ ತಂದದ್ದು ನೀವು?
ಮತ್ತೆ ಕುರಿಗಳು ಸ್ಕೂಟಿ ಕೂಡ ಆಗೋದಿಲ್ಲ, ಗ್ರಿಪ್ ಕೂಡ ಇದೆಯಲ್ಲ.
ನಾನು ಆನ್ಲೈನಲ್ಲೇ ಇದನ್ನು ಆರ್ಡರ್ ಮಾಡಿ ಆನ್ಲೈನಲ್ಲೇ ತೊಗೊಂಡಿರೋದು ಇದು.
ಹೌದಾ?
ಆ್ಯಕ್ಚುಲಿ ಹರಿಯಾಣದಿಂದ ಬಂದಿರೋದು ನನಗೆ.
ಹೌದಾ? ಏನು ರೇಟ್ ಇದ್ರದ್ದು?
540 ರೂಪಾಯಿ ಒಂದು 2 2 ಸೈಜಿಂದ ಒಂದು ಇದಕ್ಕೆ ಮ್ಯಾಟಿಕ್ಸ್ 500.
ಒಂದು ಮ್ಯಾಟಿಗೆ 540. ಇದು ಎರಡು ಮ್ಯಾಟ್ ಇದಾವಲ್ಲ,
ಹಾಂ, 2 ಮ್ಯಾಟ್ ಇದೆ ಅಂದರೆ 4 ಫೂಟ್ ಆಗಿಬಿಡ್ತು ಸರ್. ನಾನು ಕುರಿ ನಿಂತ್ಕೊಳ್ಳಿಕ್ಕೆ 4 ಫೂಟ್ ಬೇಕು ಉದ್ದ.
ಒಂದು ಕುರಿ ನಿಲ್ಲಿಕ್ಕೆ ಅಲ್ಲ?
ಒಂದು ಕುರಿ ನಿಂತ್ಕೊಳ್ಳಿಕ್ಕೆ 4 ಫೂಟ್ ಉದ್ದ, 2.5 ಫೂಟ್ ಆಗಲೇಬೇಕು.
ಹಾಂ.
ನಾನು ಫಸ್ಟ್ ಇದನ್ನು ಪೂರ್ತಿ ಎಲ್ಲಾನು ಕ್ಲೀನಾಗಿ ಇದು ಮ್ಯಾಟ್ ಹಾಕೊಂಡ್ಬಿಟ್ಟು ಆಮೇಲೆ ಇದನ್ನು ಸಪ್ರೇಟ್ ಸಪ್ರೇಟ್ ಇಂಡಿವಿಜುವಲ್ ಆಗಿ ಅದಕ್ಕೆ ಯಾವ ಥರ ಬೇಕು ಸಪೋರ್ಟ್ ಮಾಡ್ಕೊಂಡಿರೋದು ಇದು.
ಹೌದಾ?
ನೋಡಿ ವೀಕ್ಷಕರೇ, ಕ್ಲೀನ್ ನೋಡಿ ಇವರು ಯಾವ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ ಅಲ್ಲ ಇದು.
ಅಂದರೆ ಮಧ್ಯದಲ್ಲಿ ಅಲ್ಲಿ ಎತ್ತರ ಮಾಡಿದ್ದಾರೆ, ಈ ಕಡೆ ಡೌನ್ ಮಾಡಿದ್ದೀರಲ್ಲ, ಅದು ಮೈಂಡಲ್ಲಿ ಇಟ್ಕೊಂಡಿದ್ದಾರೆ ನೋಡಿ.
ಹಾಂ, ಡೌನ್ ಮಾಡಿದ್ದೀವಿ. ಅಂದರೆ
ಹಾಗಾಗಿ ಅದರ ಮೂತ್ರ ಗೀತ್ರ ಎಲ್ಲ ಹೊರಗೆ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ವಾಸನೆನೂ ಇಲ್ಲ ಇಲ್ಲಿ, ತುಂಬ ಕ್ಲೀನ್ ಆಗಿದೆ.
ಈ ನೆಲ ನೋಡಿ ವೀಕ್ಷಕರೇ, ಅಲ್ಲಿ ಇಲ್ಲಿಂದನೇ ತೋರಿಸಿ ನೋಡಿ. ಇಲ್ಲಿ ಮಧ್ಯದಲ್ಲಿ ಅವರು ಹೈಟ್ ಮಾಡಿದ್ದಾರೆ, ಇಲ್ಲಿಂದ ಅಲ್ಲಿವರೆಗೆ ಹೈಟ್ ಮಾಡಿದ್ದಾರೆ ನೋಡಿ. ಕಡೆಗೆ ಇಲ್ಲಿಂದ ಅಲ್ಲಿಗೆ ಆ ಕಡೆಯಿಂದ ತೋರಿಸಿ, ಆ ಕಡೆಯಿಂದ ಗೊತ್ತಾಗುತ್ತೆ ನೋಡಿ. ಇಲ್ಲೆಲ್ಲ ಹೈಟ್ ಮಾಡಿದ್ದಾರೆ ಅವರು, ಆ ಕಡೆ ಸ್ಲೋಪ್ ಮಾಡಿದ್ದಾರೆ ನೋಡಿ. ಸ್ಲೋಪ್ ಮಾಡಿದಕ್ಕೆ
ಎರಡು ಕಡೆನೂ ಹಂಗೆ ಸೆಂಟ್ರಲ್ಲಿ ಮಾತ್ರ ಹೈಟು, ಎರಡು ಕಡೆನೂ ಸ್ಲೋಪ್ ಮಾಡಿದ್ದೇವೆ.
ಎರಡು ಕಡೆ ಸ್ಲೋಪ್ ಮಾಡಿದ್ದಾರೆ.
ಅಂದ್ರೆ ನಾವು ಇದನ್ನ ವಾಶ್ ಮಾಡುವಾಗ ಎಲ್ಲಾನು ನೀರು ಈಸಿಯಾಗಿ ಹೋಗ್ಲಿ. ಆಮೇಲೆ ಇಲ್ಲೊಂದು ಎಷ್ಟು 8 ಇಂಚಿನ ಪೈಪ್ ಹಾಕಿದ್ದೇನೆ ಇಂದ. ಈ 8
ಹಾಂ ಹಾಂ
ಇಲ್ಲಿ ಕೆಳಗಡೆ.
ಇಂಚಿನ ಪೈಪ್ ಏನಿದೆಯಲ್ಲ, ಆ ಕಡೆಯಿಂದ ಈ ಕಡೆಯಿಂದ ನಾವು ನೀರೆಲ್ಲ ತೊಳೆದಿರೋದು ಏನೋ ಅದ್ರದ್ದು ರಿಸಸ್ ಮಾಡಿದ್ದು ಏನೇ ಇದ್ರೂ ಸಹಿತ ಇಲ್ಲಿ ಪೈಪ್ ಮುಖಾಂತರ ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಆಗ್ತದೆ.
ಹಾಂ
ಮತ್ತೆ ಆ ಕಡೆನೂ ಹೋಗ್ಲಿಕ್ಕೆ ಅಲ್ಲಿ ಅದು ಎಂಟ್ರೆನ್ಸ್ ಇದೆ. ಅಲ್ಲಿ ಎರಡು ಕಡೆದ್ದು ಒಂದೇ ಸರಿ ಹೋಗಿ ಆ ಕಡೆ ಹೊರಗಡೆ ಬೀಳುತ್ತೆ ಅದು ಸರ್.
ಹೌದಾ? ಇದೆಲ್ಲ ಯಾವ ಜಾತಿದು ಟಗರುಗಳಿವು?
ನಮ್ಮ ಇಲ್ಲಿ ಎಳಗಾನು ಇದಾವೆ ಸರ್. ಆಮೇಲೆ ಮತ್ತೆ ಇದು ಜವಾರಿ ಬರುತ್ತಲ್ಲ, ಜವಾರಿನೂ ಇದೆ.
ಜವಾರ್ನಿದಾವ.
ಹಾಂ,
ಇದೆಲ್ಲ ಮರಿಗಳೆಲ್ಲ ಎಷ್ಟು ಎಷ್ಟು ವರ್ಷದ ಇದೆಲ್ಲ?
ಇವಾಗ ಸದ್ಯ ಪ್ರೆಸೆಂಟ್ ಆಗಿರೋದು ಎಲ್ಲ 13 ತಿಂಗಳ 1 ವರ್ಷ ಎಲ್ಲ ಹಿಂಗೆ.
13 ತಿಂಗಳು, 1 ವರ್ಷ,
13 ತಿಂಗಳ 16 ತಿಂಗಳು ಎಲ್ಲ ಎರಡಲ್ಲ.
ಎರಡು ಹಲ್ಲಿ, ಎರಡು ಹಲ್ಲಿಂದು.
ಎರಡು ಹಲ್ಲಿಂದ.
ಹಾಂ, ನಾನು ತಂದಿರೋದು ಕೆರೂರು ಮತ್ತು ಹೊನ್ನಾಳಿಂದ ತಂದಿರೋದು.
ಇದೆಲ್ಲ ಎಲ್ಲಿಂದ ತಂದಿದ್ದ ಮರಿಗಳು ನೀವು? ಹೊನ್ನಾಳಿ ಮತ್ತೆ ಕೇರಳದಿಂದ ತಂದಿದ್ದ? ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿ ಸಾಕಿದಾರಲ್ಲ ಮರಿಗಳು, ತುಂಬ ಚೆನ್ನಾಗಿದೆ ವೀಕ್ಷಕರೇ.
ಇದಕ್ಕೆ ಫುಡ್ ಏನು ಕೊಡ್ತೀರಿ, ಯಾವ ರೀತಿ ಕೊಡ್ತೀರಿ?
ನಾವು ಇದಕ್ಕೆ ಮಾರ್ನಿಂಗು ಫಸ್ಟಿಗೆ ತಕ್ಷಣ ಫಸ್ಟಿಗೆ ಲಿವರ್ ಟಾನಿಕ್ ಹಾಕ್ತೀವಿ ಸರ್. ಇದಕ್ಕೆ ರೋಬೋಸ್ಟ್ ಅಂತ ಒಂದು ಲಿವರ್ ಟಾನಿಕ್ ಬರುತ್ತೆ.
ಹ್ಞೂ ಹ್ಞೂ
ಆ ಟಾನಿಕ್ ಹಾಕಿದ ನಂತರನ ಆಮೇಲೆ ನಾವು ಇದಕ್ಕೆ ಗೊಂಜಾಳ ಇರುತ್ತಲ್ಲ, ಗೋವಿನ ಜೋಳನ ಮತ್ತು ಇದು ಬಿಜಾಪುರ ಜೋಳ, ಬಿಳಿ ಜೋಳ, ಆ ಥರ ಅದು ಹೈಬ್ರಿಡ್ ಜೋಳನ ಅವನ್ನೆಲ್ಲ ಮಿಕ್ಸ್ ಮಾಡಿ ಅಂದರೆ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮಿನರಲ್ ಮಿಕ್ಸರೆಲ್ಲ ಮಾಡ್ತೀವಿ.
ಯಾವ್ಯಾವ ಟೈಮಿಗೆ ಏನೇನು ಹಾಕ್ತೀರಿ?
ಅದು ಮಾರ್ನಿಂಗ್ ಫಸ್ಟ್ ಅದನ್ನು ಕೊಟ್ಟಾದ್ಮೇಲೆ ಆಮೇಲೆ ನಾವು ಹೊಟ್ಟಾಕ್ಲಿಕ್ಕೆ ಚಾಲೂ ಮಾಡ್ತೀವಿ.
ಯಾವ? ಹೌದಾ?
ಸಡನ್ನಾಗಿ ಫುಡ್ ಹಾಕಿದ ತಕ್ಷಣ ಮತ್ತೆ ನಾವು ಇದಕ್ಕೆ ಬೇರೆ ಏನು ನೀರು ಕುಡಿಸೋದಾಗಲಿ ಆ ಥರ ಏನು ಮಾಡಲ್ಲ. ಹೊಟ್ಟೆ ಒಂದು ಸರಿ ಇಲ್ಲ ಎರಡು ಸರಿ ಹೊಟ್ಟೆ ಮೇಲೆ ನೀರು ಕುಡಿಸ್ತೀವಿ. ಯಾಕಂತಂದ್ರೆ ಸಡನ್ ಆಗಿ ನಾವು ಫುಡ್ ಇಟ್ಟಾದ್ಮೇಲೆ ಇವು ಗೊಂಜಾಳ ಜೋಳ ಎಲ್ಲ ಇಟ್ಟಾದ್ಮೇಲೆ ಸಡನ್ ಆಗಿ ನೀರು ಕುಡೋದಂತಂದ್ರೆ ಕೊರೆಗೆ ಎಲ್ಲ ಕಡೆಗೆ ಹೊಟ್ಟೆ ಉಬ್ಬಿಡುತ್ತೆ.
ಹ್ಞೂ. ಓಹೋ, ಆ ರೀತಿಯಾಗಿ.
ಆ ಕಾರಣಕ್ಕೋಸ್ಕರ ನಾನು ಅದನ್ನೇನೋ ಇದನ್ನ ಮಾಡಲ್ಲ, ಹೊಟ್ಟೆ ಹಾಕ್ಬಿಟ್ಟೆ ಇರುತ್ತೆ.
ಇವಾಗ ಈ ವರ್ಷ ತುಂಬಾ ಬೇಸಿಗೆ ಉಂಟು, ತುಂಬಾ ಸೆಕೆ ಉಂಟಲ್ಲ, ಅದಕ್ಕೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಿ ಕುರಿಗಳಿಗೆ?
ಹಾಂ ಸದ್ಯ ಸರ್, ಈಗ ನಾವು ಬೇಸಿಗೆ ಇರೋದಕ್ಕೆ ಮೇಲ್ಗಡೆ ಎಲ್ಲ ಇದು ತೆಂಗಿನ ಗಿಡದ್ದು ಇದು ಬರುತ್ತಲ್ಲ ಸಿಟ್ಟೆ, ಹಾಂ, ಅದು ಜಾಸ್ತಿ ಇಲ್ಲ.
ಹೈಟು ಜಾಸ್ತಿ ಇಲ್ಲಲ್ಲ ಇದ್ರದ್ದು?
ಇದು ಆ್ಯಕ್ಚುಲಿ ನಾನು ಮಾಡ್ಕೊಂಡಿರೋದು ಮೊದಲೇ ನಮ್ಮದು ಮನೆದು ಈಗ ಇಲ್ಲಿ ಶೆಡ್ ಇತ್ತು, ಆ ಶೆಡ್ಡಿಗೆ ಸೂಟೇಬಲ್ ಆಗೋ ರೀತಿ ನಾನು ಮಾಡ್ಕೊಂಡಿರೋದು. ಹಿಂಗಾಗಿ ಅದು ಜಾಸ್ತಿ ಹೈಟ್ ಇಲ್ಲ.
ಓ, ಆ ಶೆಡ್ ಹಿಂಗೆ ಕಂಟಿನ್ಯೂ ಆಗಿದೆ.
ಹಾಂ ಹಾಂ ಸರ್, ಇದು ಇರೋದೇ 6.5 ಫೂಟ್ ಇದೆ. ಇದು ಹೈಟ್ ಇರೋದೇ ನೆಲದಿಂದ 6.5 ಫೂಟು, ನೆಲದಿಂದ 6.5 ಫೂಟು.
ಅದರಿಂದ 6 ಫುಟ್. ಇಲ್ಲೂ ಕೂಡ ಶೆಡ್ ಇಲ್ಲಿ ಎತ್ತರ ಉಂಟು, ಎರಡು ಕಡೆ ಸ್ಲೋಪ್ ಉಂಟಾ?
ಹಾಂ, ಸ್ಲೋಪ್ ಇದೆ ಸರ್. ಇಲ್ಲ, ಎರಡು ಕಡೆ ಸ್ಲೋಪ್ ಇಲ್ಲ, ಒಂದೇ ಕಡೆ ಸ್ಲೋಪ್ ಪೂರ್ತಿ.
ಆ ಕಡೆ ಒಂದೇ ಕಡೆ ಸ್ಲೋಪ್ ಉಂಟು ಅದು.
ಆ ಮನೆಯಿಂದನೇ, ನಮ್ಮ ಮನೆಯಿಂದನೇ ಈಗ ಪೂರ್ತಿ ಒಂದೇ ಕಡೆ ಸ್ಲೋಪ್ ಬರುತ್ತೆ ಸರ್.
ಹಾಂ ಹಾಂ ಹಾಂ.
ಸರ್, ಮತ್ತೆ ಈಗ ಇದಕ್ಕೇನಾದರೂ ಅದು ಪ್ರಾಬ್ಲಮ್ ಆಗುತ್ತೆ ಇದಕ್ಕೆ ಕುರಿಗಳಿಗೆ ಅಂದರೆ?
ಪ್ರಾಬ್ಲಮ್ ಅಂತ ಏನು ಬರಲ್ಲ ಸರ್.
ಏನಾದರೂ?
ಅಂದ್ರೆ ಸ್ಟಾರ್ಟಿಂಗ್ ತಂದಾಗ ನಾವು ನೋಡ್ಕೊಳ್ಳೋದ್ರ ಮೇಲೆ ಇರುತ್ತದು.
ಹೌದಾ?
ನಾವಿಲ್ಲಿ ಹೊರಗಡೆಯಿಂದ ತಂದ ತಕ್ಷಣ ಫಸ್ಟ್ಗೆ ಒಂದಿನ ಎರಡು ದಿನ ಏನಂತಂದ್ರೆ ಬೆಲ್ಲದ ನೀರು ಕುಡಿಸ್ತೀವಿ. ಅಂದ್ರೆ ಕುರಿ ಇಲ್ಲಿ ನಮ್ಮ ವಾತಾವರಣಕ್ಕೆ ಸೆಟ್ ಆಗಲಿ ಅಂತ.
ಹ್ಞೂ
ಆ ಥರ ಸೆಟ್ ಆದ್ವು ಅಂತಂದ್ರೆ ಆಮೇಲೆ ನಾವು ಇಲ್ಲಿ ನಾರ್ಮಲ್ ವಾಟರ್ ಕುಡಿಸ್ಲಿಕ್ಕೆ ಚಾಲು ಮಾಡ್ತೀವಿ.
ಹ್ಞೂ ಹ್ಞೂ
ಈ ಫುಡ್ ಆ್ಯಸ್ ಯೂಶುವಲ್ ಆಗಿ ನಾವು ಏನು ರೂಢಿ ಮಾಡ್ತೀವಿ ಅದೇ ಚಾಲು ಮಾಡ್ತೀವಿ.
ಹೌದಾ?
ನಾವು ಹಸಿದು ಚಾಲು ಮಾಡಿದ್ರೆ ಹಸಿದೇ ತಿನ್ಲಿಕ್ಕೆ ಚಾಲು ಮಾಡ್ತೀವಿ, ಒಣದು ತಿನ್ಲಿಕ್ಕೆ ತಿನ್ನಿಸ್ಲಿಕ್ಕೆ ಚಾಲು ಮಾಡಿದ್ರೆ ಒಣದೇ ತಿಂತೀವಿ ಸರ್.
ಮತ್ತೆ ನಾರ್ಮಲ್ ಕಡೆ ನಾವು ರೂಢಿ ಮಾಡಿಸ್ದಂಗೆ ಫಸ್ಟ್ ಬೆಲ್ಲದ ನೀರು ಕುಡಿಸ್ಬೇಕು.
ಹಾಂ, ನಾವು ರೂಢಿ ಮಾಡಿಸ್ದಂಗೆ. ಆ್ಯಕ್ಚುಲಿ ಇವೆಲ್ಲ ಮೊದಲು ನಾನು ಶೇಂಗಾ ಹೊಟ್ಟು ಹಾಕಿದಾಗೆ ತಿಂತಾ ಇರಲಿಲ್ಲ ಇವು.
ಹಾಂ.
ನಾವು ಆ ಕಡೆ ಹುಬ್ಳಿ ಸೈಡಿಂದ ಎಲ್ಲ ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಹುಬ್ಳಿ ಸೈಡು ಶೇಂಗಾ ಹೊಟ್ಟು ತರಿಸಿದ್ವಿ. ಶೇಂಗಾ ಹೊಟ್ಟು ತಿಂತಾ ಇರಲಿಲ್ಲ. ಆಮೇಲೆ ಮತ್ತೆ ಒಂದು 2-3 ದಿನ ಆದ ನಂತರ ತಿನ್ಲಿಕ್ಕೆ ಚಾಲು ಮಾಡಿದ್ವಿ.
ಹ್ಞೂ
ಇವಾಗ ಸೋಯಾಬೀನ್ ಅಂತೂ ಹಾಗೆ.
ಹ್ಞೂ
ಈ ಸೋಯಾಬೀನ್ ಒಟ್ಟ ಇದನ್ನು ಸಹಿತ ಮೊದಲು ತಿಂತಾ ಇರಲಿಲ್ಲ, ಈಗ ರೂಢಿಯಾಗಿದೆ, ಎಲ್ಲ ಸರಿಯಾಗಿ ತಿಂತವೆ, ಚೆನ್ನಾಗಿ ತಿಂತವೆ. ಆಮೇಲೆ ವ್ಯಾಕ್ಸಿನೂ ನಾವು ಟೈಮ್ ಟು ಟೈಮ್ ವ್ಯಾಕ್ಸಿನ್ ಒಂದು ಮಾಡ್ತೀವಲ್ಲ ಸರ್, ಅದಕ್ಕೆ ಯಾವುದು ಏನೂ ತೊಂದರೆ ಬರಲ್ಲ.
ಮತ್ತೊಂದು ವ್ಯಾಕ್ಸಿನ್ ಮಾಡ್ತಾರಾ? ಹಾಂ. ಇದು ಮತ್ತೊಂದು ವಿಷಯ ಕೇಳಬೇಕು. ನೀವು ವರ್ಕ್ ಮಾಡೋದು ಫೀಲ್ಡ್ ಇಂಜಿನಿಯರ್ KPTCL ಅಲ್ಲಿ.
ಹಾಂ ಸರ್, KPTCL.
ನಿಮಗೆ ಇದ್ರ ಬಗ್ಗೆ ಹೆಂಗೆ ಒಂದು ನಾಲೆಜ್, ಇದು ಯಾವ ರೀತಿ ಇಂಟ್ರೆಸ್ಟ್ ಬಂತು ನಿಮಗೆ?
ಇಂಟ್ರೆಸ್ಟ್ ಅಂತಂದರೆ ಸರ್, ಈಗ ನಾವು ಮೊದಲು ಹಾಗೆ ಏನೋ ಒಂದು ಬೇರೆ ವೆಹಿಕಲ್ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ.
ಹಾಂ.
ಈಗ ನಮ್ಮ ಮನೆಯಲ್ಲಿರೋ ಕಾರನ್ನು ಕೊಟ್ಬಿಟ್ಟು ಬೇರೆ ಕಾರು ಏನೋ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ರಿಲೇಟಿವಲ್ಲೇ ಒಬ್ರು ಹೇಳಿದರು, ಯಾವುದಾದ್ರೂ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡು, ನಿನಗೆ ಮುಂದೆ ಅದೇ ಅನುಕೂಲ ಆಗ್ತದೆ. ಈಗ ಹಳೆ ಕಾರ್ ಕೊಟ್ಟು ಹೊಸ ಕಾರ್ ತೊಗೊಳೋದ್ರಲ್ಲಿ ಏನೂ ಇದು ಫಾಯ್ದೆ ಇಲ್ಲ, ಅದಕ್ಕೆ ಎಕ್ಸ್ಟ್ರಾ ನೀನು ಯಾಕೆ ಇದನ್ನು ಕಟ್ಟೋದು, ದುಡ್ಡು ಕಟ್ಟೋದು, ಈಗೆಲ್ಲ ಟ್ಯಾಕ್ಸ್ ಎಲ್ಲ ಜಾಸ್ತಿ ಅಲ್ಲ ಕಾರ್ ತೊಗೊಳಿಕ್ಕೆ ಹೋದ್ರೆ, ಹೊಸ ಕಾರ್ ತೊಗೊಳಿಕ್ಕೆ ಹೋದರೆ.
ಹ್ಞೂ.
ಅದಕ್ಕೆ ಈ ಥರ ಮಾಡು ಅಂದಾಗ ನಾನು ಯೂಟ್ಯೂಬಲ್ಲಿ ಯಾವ ಬಿಸ್ನೆಸ್ ಮಾಡಬೇಕು, ಕೋಳಿದು ಮಾಡಬೇಕು, ಕುರಿದು ಮಾಡಬೇಕು, ಯಾವ್ದು ಮಾಡಬೇಕು ಅಂತ ವಿಚಾರ ಮಾಡಿಬಿಟ್ಟು ನನಗೆ ತಲೆಯಲ್ಲಿ ಹೊಳೆದಿರೋದೇ ಇದು. ಇದರಿಂದ ಎಷ್ಟು ಲಾಭ ಇದೆ, ಏನಿದೆ ಇವೆಲ್ಲ ಹಾಗೆ ನಾನು ನೋಡ್ತಾ ಇದ್ದಿದ್ದೆ. ಒಂದು ಕುರಿ ತೊಗೊಂಡ್ರೆ ಅದಕ್ಕೆ ಎಷ್ಟು ಖರ್ಚು ಮಾಡ್ಬೋದು.
ಕುರಿ ಸಾಕಾಣಿಕೆ ಮಾಡ್ಬೇಕಂತ. ಹಾಂ,
ಇವಾಗ ಸದ್ಯ ನಾನು ಪ್ರೆಸೆಂಟಾಗಿ ಒಂದೊಂದು ಕುರಿ ಮೇಲೆ 8,000 ರಿಂದ 10,000 ರೂಪಾಯಿ ಖರ್ಚಾಗಿದೆ ನನಗೆ ಒಂದು ಕುರಿ ಮೇಲೆ.
ಒಂದು ಕುರಿ ಮೇಲೆ. ಹ್ಞೂ ಹ್ಞೂ. ನೀವು ಇದು ಟಗರು ಸಾಕಾಣಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ನಾನು ಸುಮಾರು ಈಗ ಒಂದು 8 ತಿಂಗಳು ಆಯ್ತು ಸರ್, ಈಗ 7ರಿಂದ 8 ತಿಂಗಳು ಆಯ್ತು ಈಗ ಸದ್ಯ ಪ್ರೆಸೆಂಟ್.
ಇದೇ ಫಸ್ಟ್ ನಿಮ್ಮದು, ಇದೇ ಫಸ್ಟ್ ಬ್ಯಾಚ್?
ಹಾಂ, ಫಸ್ಟ್ ಟೈಮ್ ನಂದು, ನನ್ನ ಫಸ್ಟ್ ಬ್ಯಾಚ್ ಇದು
ಫಸ್ಟ್ ಬ್ಯಾಚಲ್ಲೇ ತುಂಬ ಚೆನ್ನಾಗಿ ಮಾಡಿದಾರಲ್ಲ ಇವರು, ತುಂಬ ಚೆನ್ನಾಗಿದೆ ನೋಡಿ,
ತುಂಬ ಚೆನ್ನಾಗಿ ಮಾಡಿದೆ. ಕುರಿಗಳು ತುಂಬ ಚೆನ್ನಾಗಿದೆ. ಒಂದು ಅಂದಾಜು ತೂಕ ಎಷ್ಟಿದೆ ಈ ಕುರಿಗಳಿದು?
ತುಂಬ ಚೆನ್ನಾಗಿದೆ.
ಸರ್. ಇದು 60-62 kg ಇದೆ sir live weight.
Live weight ಅಂದರೆ ನೀವು ರೀಸೆಂಟ್ಲಿ ಮಾಡಿದ್ದ ಅಥವಾ ಹಳೇದು ಮಾಡಿದ್ದ?
Live weight recently ಅಂದರೂ ಈಗ ಸದ್ಯ ನಾನು ಮಾಡಿರೋ sir 1 month back sir, 1 month back 58-60 kg ಇತ್ತು ಸರ್ ಅದು.
1 month back ಮಾಡಿದಾಗ ಅಷ್ಟಿತ್ತು. 1 ಮಂತಲ್ಲಿ ಮತ್ತೆ ಸ್ವಲ್ಪ ಇನ್ಕ್ರೀಸ್ ಆಗಿದೆ. ಕುರಿಗಳು ತುಂಬ ಚೆನ್ನಾಗಿದೆ. ಹಬ್ಬಗಳಿಗೆ ತಗೊಳ್ಳೋಂತಹ ಕುರಿನೇ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ.
ನಾನು ಆ್ಯಕ್ಚುಲಿ ಈ ಟಗರುಗಳನ್ನು ತಂದಾಗ ಸರ್ ಫಸ್ಟಿಗೆ ನಾನು ತೂಕ ಮಾಡಿದಾಗೆ ಎಲ್ಲನೂ 35 kg, 37 kg, 30 kg ಇದ್ವು, ಅಂದರೆ ಲೈವ್ ವೇಟು.
ಹಾಂ ಹಾಂ, Live weight.
ಈಗ ಸದ್ಯಕ್ಕೆ ನನಗೆ ಸುಮಾರು ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ,
30ರಿಂದ 32 kgವರೆಗೂ ತೂಕ ಜಾಸ್ತಿ ಆಗಿದೆ ಲೈವ್ ವೇಟ್ ಇವಾಗ.
ಈಗ ನೀಗ ಹಬ್ಬಕ್ಕೆ ಯಾರೋ ಕುರಿ ತಗೊಳಕ್ ಬಂದರೆ ನೀವು ಲೈವ್ ವೇಟ್ ಕೊಡ್ತೀರಾ ಅಥವಾ ಬೇರೆ ಪ್ರೈಸ್ ಇದೆ
ಅಂದರೆ ಅವರಿಗೆ ಯಾವುದು ಸೂಟೇಬಲ್, ಯಾವುದು ಸರಿ ಅನಿಸುತ್ತೆ ಆ ಥರ.
ಆ ಥರ ಕೊಡ್ತೀರಾ? ಹಾಂ.
ಈಗ ನಮಗೆ ಇದು ಕುರಿ ನೋಡಿಬಿಟ್ಟು ನಮಗೆ ಇದು ಬೇಕು, ಇದು ಏನು ರೇಟ್ ಆಗ್ತದೆ ಅದು ಇದು ಏನಾದರೂ ಕೇಳಿದ್ರೆ ಅದಕ್ಕೆ ತಕ್ಕಂಗೆ ನಾವು ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನಮಗಿಲ್ಲ, ನಾವು ಲೈವ್ ವೇಟ್ ಪ್ರಕಾರ ತೊಗೊತೀವಿ, kgಗೆ ಇಷ್ಟು ಅಂತ ಹೇಳಿದರೆ ನಾವು ಅದು kgಗೆ ಯಾವ ಥರ ಸೆಟ್ಟಿಂಗ್ ಆಗ್ತದೆ ಆ ಥರ ಮಾತಾಡ್ಕೊಂಡು ಕೊಡೋದು ಸರ್.
ಹಾಂ,
ವೀಕ್ಷಕರು ನೋಡಿ, ಈಗ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡುವ ಸಮಯ ಬಂತು. ಅದಕ್ಕಿಂತ ಮುಂಚೆ ಒಂದ್ಸಲ ರೌಂಡ್ ತೋರಿಸಿ ವೀಕ್ಷಕರಿಗೆ ಯಾವ ರೀತಿ ಅವರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ತೋರಿಸಿ.
ಹಾಂ,
ಹೊರಗಡೆಯಿಂದನೂ ಒಂದ್ಸಲ ತೋರಿಸಿ ಅವ್ರ ಶೆಡ್. ನೋಡಿ ಇಲ್ಲಿ ಮರಿಗಳಿದಾವಲ್ಲ ಇಲ್ಲಿ ಕೆಲವೊಂದು.
ಇದರ ಜೊತೆಗೆ ಕೋಳಿದನ್ನು ಮಾಡ್ಕೊಂಡಿದ್ದೀವಿ ನಾವು ಅಲ್ಲಿ ಆ ಕಡೆ. ಆಮೇಲೆ ಹೊಟ್ಟೆ ಇಡ್ಲಿಕ್ಕೆ ಆ ಥರ ಸೆಟ್ ಮಾಡ್ಕೊಂಡಿದ್ದೀವಿ.
ಇದು ಮುಂದಿನ ವರ್ಷಕ್ಕೆ ರೆಡಿ ಮಾಡ್ಲಿಕ್ಕೆ ಅದ ಕುರಿ ಮರಿಗಳು
ಇದು ಮುಂದಿನ ವರ್ಷಕ್ಕ ನೋಡಿ, ಇದಕ್ಕೆ ಸ್ಟ್ಯಾಂಡ್ ನೋಡಿ ಯಾವ ರೀತಿ ಮಾಡಿದ್ದಾರೆ ಇವರು ವೀಕ್ಷಕರೇ.
ಹಾಂ, ಮುಂದಿನ ವರ್ಷಕ್ಕೆ ಸರ್ ಇದು.
ಎಷ್ಟು ಸುಲಭ ಈಸಿಯಾಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಇವರು.
ಈಸಿಯಾಗಿ ಮಾಡಿದ್ದಾರೆ ನೋಡಿ
ಮತ್ತೆ ಕುರಿಗಳಿಗೆ ಕಂಫರ್ಟೇಬಲ್ ಇದೆ ನೋಡಿ.
ವೀಕ್ಷಕರು. ನೋಡಿ ಇವರು ಇಲ್ಲಿ ಈ ಕಡೆ ಕೋಳಿಯನ್ನು ಕೂಡ ಸಾಕೊಂಡಿದ್ದಾರೆ ನೋಡಿ, ಊರು ಕೋಳಿ.
ಸರ್, ಡೋರ್ ಓಪನ್ ಮಾಡು.
ಹಲೋ, वीडियो बना रहे हैं।
ಚಾರ್ಜಿಂಗ್
हाँ वीडियो बना रहे हैं मेरे मोबाइल से, मेरे मोबाइल से वीडियो बन रहा है। हाँ ताकि तो अगर वीडियो तुम कॉल करने तो कट हो जाता है ना।
ಈ ಶೆಡ್ಡನ್ನು ಸಹಿತ ನಾವು ಓನ್ ಆಗೇ ಮಾಡ್ಕೊಂಡಿರೋದು ಸರ್. ಇದು ಓನ್ ಆಗೇ ಮಾಡಿರೋದು ಸರ್ ಇದು.
ಈ ಶೆಡ್ ನೀವೇ ಓನಾಗಿ ಮಾಡ್ಕೊಂಡಿದ್ದೀರಾ? ಹಾಂ ಹಾಂ.
ಯಾರು ಈ ಕಡೆ ಆದ ಇದು ಒಂದು
ಇಲ್ಲೆಲ್ಲ ಇದು ಹೊಟ್ಟೆ ಸ್ಟಾಕ್ ಮಾಡ್ತೀರಾ ಇಲ್ಲಿ?
ठीक है, देखो रुको। हाँ
ಶೆಡ್ಡಲ್ಲಿ ಆ ಕಡೆ ಅರ್ಧ ಹೊಟ್ಟೆ ಸ್ಟಾಕ್ ಮಾಡಿದ್ದೇನೆ ಸರ್.
ಹ್ಞೂ
ಈ ಕಡೆ ಕೋಳಿಗೆ ಬಿಟ್ಟಿದ್ದೇನೆ.
ಹ್ಞೂ. ಈ ಕಡೆ ಕೋಳಿ
हाँ है, हाँ है, हाँ
ಎಲ್ಲ ಗೌಂಟಿ ಕೋಳಿನ ಸಿಗ್ತದೆ ನಿಮ್ಮ ಹತ್ರ ಅಲ್ಲ?
ಹಾಂ, ನಾಟಿ ಮತ್ತೆ ಇದು ಗಿರಿರಾಜ್ ಅಂತ ಬರುತ್ತಲ್ಲ ಸರ್, ಅದು ಗಿರಿರಾಜ್ ಸ್ವಲ್ಪ ಇದೆ, ಫೈಟರ್ ಒಂದಿದೆ ಸರ್, ಬಾಕಿವೆಲ್ಲ ನಾಟಿ ಕೋಳಿ ಸರ್.
ಹಾಂ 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 ಹಾಂ. ನೋಡಿ ಇದ್ರ ಬಣ್ಣ ಎಷ್ಟು ಚೆಂದಿದೆ ನೋಡಿ.
नहीं उसमें कैश नहीं है,
ಇದು ಗಿರಿರಾಜ್ ಸರ್. ಇದು
ಗಿರಿರಾಜ್ ಅಲ್ಲ ಇದು?
कैश नहीं है।
ಎರಡು ಗಿರಿರಾಜ್ ಇದೆ ಸರ್ ಇದರಲ್ಲಿ.
चलो बाय। ನೋಡಿ ವೀಕ್ಷಕರೇ, ಹೊರಗಡೆಯಿಂದ ನೋಡಿ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ಹೇಳಿ. ಇದು ಯಾವುದೋ ಒಂದು ರಟ್ಟು ಥರ ಇದೆ.
ಫೈಬರ್ ಶೀಟನ್ನು ಹೊಡೆದಿದ್ದಾರೆ ಅದಕ್ಕೆ ಅವರು.
ಫೈಬರ್ ಶೀಟ್ ಸರ್ ಅದು.
ಅದು ಗಾಳಿ ತಡಿಲಿಕ್ಕೆಲ್ಲ
ಗಾಳಿ ತಡಲಿಕ್ಕೆ ಒಳಗಡೆ ಅದು ಅಂದ್ರೆ ಸೇಫ್ಟಿಯಾಗಿನೂ ಆಯ್ತು, ನಮಗೆ ಗಾಳಿಗೂ ಆಯ್ತು, ಎಲ್ಲದಕ್ಕೂ.
ಸೇಫ್ಟಿ ಆಗಿರಲಿ ಅಂತ ಹೇಳಿ.
ಅಂದ್ರೆ ನೀರನ್ನು ಒಳಗಡೆ ಬಿಟ್ಕೊಡಲ್ಲ ಸರ್ ಇದು. ಆಮೇಲೆ ಒಳಗಡೆ ಮೆಸ್ ಇದೆಯಲ್ಲ, ಮೆಸ್ಸಿನ ಮೇಲೆ ಇದನ್ನ ಮಾಡ್ಕೊಂಡಿರೋದು.
ಹಾಂ ಹಾಂ.
ನೀವು ಸೈಲೇಜ್ ಹಾಕೋದಿಲ್ಲ ಅದಕ್ಕೆ?
ಸೈಲೇಜ್ ಎಲ್ಲ ಹಾಕಲ್ಲ ಸರ್.
ಸೈಲೇಜ್ ಎಲ್ಲ ಹಾಕಿಲ್ಲ ನೀವೇ.
ಜವಾರಿಯಾಗಿ ಒಂದು ಹೊಟ್ಟಲ್ಲೇ ಸಾಕಿದ್ದಾರೆ ಇವರು.
ಹಾಂ, ಹೋಟೆಲ್ಲೇ ನಾನು ಪೂರ್ತಿ ಟೈಪ್.
ಈ ಕಡೆ ತೋರಿಸಿ, ಹೊರಗಡೆ ತೋರಿಸಿ.
ಹೊಟ್ಟು ಕಾಳು ಹಾಕಿ ನೋಡಿ. ಇಷ್ಟೇ ಮನೆಯವ್ರದ್ದು ಇಷ್ಟೇ ಜಾಗ, ಇಲ್ಲಿಗೆ ಎಂಡಾಗಿದೆ. ಅಷ್ಟರಲ್ಲಿ ಇವರು ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿ, ಇಷ್ಟು ಸುಲಭದ ಮಾತಲ್ಲ ಇದು. ಕುರಿನೂ ಅವರು 15 ಕುರಿನ ಸಾಕಿದ್ದಾರೆ. 10 ದೊಡ್ಡ ಕುರಿಗಳಿವೆ, ಹಾಗೆ 5 ಮರಿಗಳೂ ಇದೆ ಇಲ್ಲಿ.
ಆ್ಯಕ್ಚುಲಿ ಇದು ಪೂರ್ತಿ ಎಲ್ಲ ಡೌನ್ ಇತ್ತು ಸರ್ ಅದು. ನಾನು ಇದು ಶೆಡ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಫಸ್ಟಿಗೆ ನಾನು ಒಂದು 13-14 ಟ್ರಾಕ್ಟರ್ ಮಣ್ಣು ಹಾಕಿಸ್ಬಿಟ್ಟು ಲೆವೆಲಿಂಗ್ ಮಾಡಿಕೊಂಡು ಆಮೇಲೆ ನಾನು ಶೆಡ್ ಮಾಡ್ಕೊಂಡಿರೋದು ಇಲ್ಲಿ.
ಹಾಂ, ಈ ಕಡೆ ಬನ್ನಿ ಒಂದ್ಸಲ. ಇದಕ್ಕೆ ಅಂದಾಜೊಂದು ಖರ್ಚು ಎಷ್ಟಾಗಿರ್ಬೋದು ನಿಮ್ಮದು ಇದು ಶೆಡ್ ಮಾಡಲಿಕ್ಕೆ?
ನನಗೆ ಟೋಟಲಾಗಿ ಶೆಡ್ ಮಾಡಲಿಕ್ಕೆ ಸರ್ 1,76,000 ಏನೋ ಹೋಗಿದೆ ಸರ್ ಅದು. ಅಂದರೆ ನಾನೆಲ್ಲ ಬರ್ದಾಟಾಗಿದೆ.
1,70,000. ಹಾಂ,
ನಾನು ಪೂರ್ತಿ ಲೇಬರ್ ಖರ್ಚು ವಿತ್ ಲೇಬರ್ ಸೇರಿ 1,76,000 ಏನೋ ಹೋಗಿದೆ.
1,76,000 ರೂಪಾಯಿ ಆಗಿದೆ. ನೋಡಿ ವೀಕ್ಷಕರೇ, ನಿಮಗೇನಾದರೂ ಟಗರುಗಳು ಅಥವಾ ಕುರಿಗಳು ಏನಾದರೂ ಬೇಕಾದರೆ ನೀವು ಇವರಿಗೆ ಸಂಪರ್ಕ ಮಾಡಬಹುದು. ನಿಮ್ಮದು ನಂಬರ್ ಒಂದ್ಸಲ ಹೇಳ್ಬಿಡ್ತಾರೆ ಸರ್?
ಹಾಂ ಸರ್.
ವೀಕ್ಷಕರಿಗೆ.
80 88 92 1525 sir.
80 88 1525. ಇಲ್ಲಿ ಕೆಳಗಡೆ ಸ್ಕ್ರೀನ್ ಕಾಣ್ತದೆ ನೋಡಿ ವೀಕ್ಷಕರೇ. ಈ ನಂಬರಿಗೆ ನೀವು ಕರೆ ಮಾಡಿ ನೀವು ಇವರಿಗೆ ಸಂಪರ್ಕ ಮಾಡಬಹುದು. ಸೊ ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.